ಅನ್ಲೀಗಲ್ ಆಗಿ ಅಲ್ಲಿ ಡಂಪಿಂಗ್ ಮಾಡ್ತಾರೆ. ಒಂದೊಂದು ಟ್ರಾಕ್ಟರ್, ಒಂದು ಟೆನ್ ವೀಲರ್ ಗಾಡಿಗೆ ಇಪ್ಪತ್ತೈದು ಸಾವಿರ ಕೊಡ್ತಾರಂತೆ.
ಕಲ್ಲಿನ ಕ್ವಾರಿಗೆ ಈ ಪ್ಲಾಸ್ಟಿಕ್ ವ್ಯರ್ಥ ಪದಾರ್ಥಗಳನ್ನ ತಗೊಂಬಂದು ಡಂಪ್ ಮಾಡ್ತಾಯಿದ್ರು.
ಅವ್ರಿಗೆ ಅಲ್ಲಿ ಒಂದು ಗಾಡಿ ಹೋಗೋಕ್ಕೂ ನಾವು ಬಿಟ್ಟಿಲ್ಲ. ಆದರೆ ನಮ್ಮ ಪೊಲೀಸವರು ನಮ್ಗೆ ಸೆಕ್ಯೂರ್ ಕೊಟ್ಟಿದ್ರು.
ನನಗೂ ಒಂದು ಹತ್ತರಿಂದ ಹದಿನೈದು ಜನ ದಾಳಿ ಮಾಡಿದ್ದಾರೆ. ಯಾರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ.
ಸಾಯಿಸ್ಬಿಡಿ ಇವಳಂತಾನೆ ಮಾತಾಡಿನೇ ಹೊಡೆದಿದ್ದಾರೆ. ಸಿ ಸಿ ಕ್ಯಾಮ್ರಾಗಳಿದೆ, ಬೇಕಂದ್ರೆ ಅವ್ರು ಚೆಕ್ ಮಾಡ್ಕೊಳ್ಳಿ ಪೊಲೀಸವರು.
ಅದೇನೋ ಅಂತೋನಿ ರಾಜ್ ಅಂತ ಹೇಳ್ತಾರೆ ಸರ್, ನನಗೆ ಅಷ್ಟು ಮಾಹಿತಿ ಇಲ್ಲ. ನಾನು ಈ ಗ್ರಾಮಕ್ಕೆ ಹೊಸದಾಗಿ ಬಂದಿರೋನು.
Bengaluru garden city, Bengaluru clean city ಅಂತೆಲ್ಲ ಖ್ಯಾತಿಯನ್ನ ಗಳಿಸಿದ್ರು ಕೂಡ ಬೆಂಗಳೂರಿನಲ್ಲಿ ಕಸವನ್ನ ನಿರ್ವಹಣೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ನಿರ್ದಿಷ್ಟ ಕ್ರಮಗಳು ಇಲ್ಲದ ಕಾರಣ ಬೆಂಗಳೂರಿಗೆ ಕಸದ ಸಮಸ್ಯೆಯೇ ಒಂದು ಕಪ್ಪು ಚುಕ್ಕೆಯಾಗಿದೆ. ಈ ಹಿಂದೆಯೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಹಲವು ರೀತಿಯಾದಂತಹ ಹೋರಾಟಗಳು, ಹಾಗೆಯೇ ಈಗ ಬೆಂಗಳೂರು ಹೊರವಲಯದಲ್ಲೂ ಕೂಡ ಕಸದ ಸಮಸ್ಯೆ ದಿನದಿಂದ ದಿನಕ್ಕೆ ತೀವ್ರವಾಗ್ತಾ ಇದೆ. ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿಕೊಂಡಿರುವಂತಹ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಬೆಟ್ಟದಾಸನಪುರದಲ್ಲಿ ಇಲ್ಲಿ ಕಸದ ಮಾಫಿಯಾವೇ ನಡೆಯುತ್ತಿದೆ. ಇಲ್ಲಿ ಕಲ್ಲಿನ ಕ್ವಾರೆಯಲ್ಲಿ ಸುಮಾರು ನೂರ ಐವತ್ತಡಿ ಆಳಕ್ಕೆ ಇರುವಂತಹ ಕಲ್ಲಿನ ಕ್ವಾರೆಯಲ್ಲಿ ಅಕ್ರಮವಾಗಿ ಬೆಂಗಳೂರಿನ ಸುತ್ತಮುತ್ತಲಿನಿಂದ ಬರುವಂತಹ ಕಸವನ್ನ ಹಣ ತೆಗೆದುಕೊಂಡು ಇಲ್ಲಿನ ಸ್ಥಳೀಯ ಕೆಲ ನಾಯಕರುಗಳು ಆ ಒಂದು ಕಸವನ್ನ ಇಲ್ಲಿ ತಂದು ಸುರಿತಾರೆ, ರಾತ್ರೋರಾತ್ರಿ ಬೆಂಕಿ ಇಡ್ತಾರೆ. ಇದು ಈ ಸುತ್ತಮುತ್ತಲಿನ ಜನರನ್ನ ಹೈರಾಣಾಗಿಸಿದೆ. ಒಂದು ರೀತಿಯಾಗಿ ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸುವಂತಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಈ ಒಂದು ಕಸದ ಲಾರಿಗಳನ್ನ ಇದೇ ಬೆಟ್ಟದಾಸನಪುರದ ಗ್ರಾಮಸ್ಥರುಗಳಾದಂತಹ ಪ್ರಮೀಳಾ ಹಾಗೆಯೇ ಯೋಗೇಶ್ ರೆಡ್ಡಿ ಮುಂತಾದವರು ತಡೆದು ನಿಲ್ಲಿಸಿದರು. ಇದಕ್ಕೆ ಪೊಲೀಸರು ರಕ್ಷಣೆಯನ್ನು ಕೂಡ ನೀಡಿದ್ರು. ಈ ವಿಚಾರ ಸಂಬಂಧವಾಗಿ ಕಸದ ಮಾಫಿಯಾ ಮಾಡುವಂತಹವರು ಹಾಗೆಯೇ ಈ ಒಂದು ಕಸವನ್ನ ನಿಲ್ಲಿಸಬೇಕು ಅಂತೇಳಿ ಹೋರಾಟ ನಡೆಸ್ತಾ ಇದ್ದವರ ನಡುವೆ ಮುಸುಕಿನ ಗುದ್ದಾಟ ನಡೆದಿತ್ತು. ಈಗ ಯಾವಾಗ ಕಸದ ಲಾರಿಗಳು ನಿಂತಿದ್ದವು, ನಿನ್ನೆ ಏಕಾಏಕಿ ಇಲ್ಲಿ ಕಸದ ಮಾಫಿಯಾವನ್ನ ಮಾಡ್ತಾ ಇರ್ತಕ್ಕಂತಹ ಆಂಟೋನಿ ಕುಟುಂಬ, ಅವರ ಪತ್ನಿ ಹಾಗೆಯೇ ಅವರ ಅಳಿಯ ಮಗಳು, ಹೀಗೆ ಅವರೆಲ್ಲರೂ ಕೂಡ ಯಾರು ನೆನ್ನೆ ಕಸವನ್ನ ಬಂದಿದ್ದಂತಹ ಲಾರಿಯನ್ನ ಪ್ರಮೀಳಮ್ಮ ಮತ್ತು ಅವರ ಸ್ನೇಹಿತರು ತಡೆದಾಗ ಲಾರಿಯ ಚಾಲಕ ಮತ್ತೆ ಆಂಟೋನಿ ಕಡೆಯವರು ಹಿಗ್ಗಾಮಗ್ಗ ಥಳಿಸಿದ್ದಾರೆ. ಓರ್ವರಿಗೆ ಮೂಗು ಮುರಿದಿದೆ, ರಕ್ತ ಸಿಕ್ತವಾದಂತವರು ಎಲೆಕ್ಟ್ರಾನಿಕ್ ಸಿಟಿ ಠಾಣೆಗೆ ಬಂದು ದೂರನ್ನ ನೀಡಿದ್ದಾರೆ. ಈ ಒಂದು ಪ್ರಕರಣದ ಅನ್ವಯ ಈಗಾಗಲೇ ಮೂರು ಜನರನ್ನ ಪೊಲೀಸ್ನವರು ಬಂಧಿಸಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಹಲ್ಲೆಗೆ ಒಳಗಾಗಿರ್ತಕ್ಕಂಥ ಪ್ರಮೀಳಮ್ಮ ಆಸ್ಪತ್ರೆಯ ಪಾಲಾಗಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಪ್ರಮೀಳಮ್ಮ ಏನೆಲ್ಲ ಹೇಳಿದ್ರು, ಹಾಗೆಯೇ ಮೂಗು ಮುರಿಸ್ಕೊಂಡಿರ್ತಕ್ಕಂಥವ್ರು ಏನೆಲ್ಲ ಹೇಳಿದ್ರು ಅನ್ನೋದನ್ನ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬಿಡಿ, ಈಗ ಟ್ಯಾಕ್ಸಿ ಕೊಡ್ರಿ.
ಹಾಂ, ಟ್ಯಾಕ್ಸಿ ಮೂವ್ ಕೊಡಿರಿ ಟೂ ಹಂಡ್ರೆಡಲ್ಲಿ. ಓಕೆ.
ಆಮೇಲೆ ಟ್ರಾಕ್ಟ್ರಿಗೆ ಐನೂರು ರೂಪಾಯಿ ಕೊಡ್ತಾರಂತೆ. ಆಮೇಲೆ ಬೆಂಗಳೂರದ್ದು ಕಸ ಹಾಕಕ್ಕಲ್ಲಿ ಅನ್ಲೀಗಲ್ ಆಗಿ ಅಲ್ಲಿ ಡಂಪಿಂಗ್ ಮಾಡ್ತಾರೆ. ಒಂದೊಂದು ಟ್ರಾಕ್ಟ್ರ್ ಒಂದು ಟೆನ್ ವೀಲರ್ ಗಾಡಿಗೆ ಇಪ್ಪತ್ತೈದು ಸಾವಿರ ಕೊಡ್ತಾರಂತೆ, ಮತ್ತು ಹತ್ತು ಸಾವಿರ ಕೊಡ್ತಾರಂತೆ ಗಾಡಿಗಳು. ಹಂಗಾಗಿ ಅವರು ಐದು ವರ್ಷದಿಂದ ತುಂಬಿದ್ದಾರೆ ಸರ್ ಆ ಬಂಡೆನ. ಅವರು ಅದನ್ನ ಕೇಳಲಿಕ್ಕೆ ಹೋಗಿದ್ದು ನಮ್ಮನ್ನ ಈ ಗತಿ ಮಾಡಿದ್ದಾರೆ ಸರ್. ಅವ್ರಿಗೆ ಅಲ್ಲಿ ಒಂದು ಗಾಡಿ ಹೋಗೋಕ್ಕೂ ನಾವು ಬಿಟ್ಟಿಲ್ಲ. ಆದರೆ ನಮ್ಮ ಪೊಲೀಸವರು ನಮ್ಗೆ ಸೆಕ್ಯೂರ್ ಕೊಟ್ಟಿದ್ರು. ಅದರಿಂದ ನಾವು ಲೋಕಲ್ ನಾವು ಜನ ಎಲ್ಲ ಸೇರಿ ನಿಲ್ಲಿಸಿದ್ದು. ಅವ್ರಿಗೆ ದುಡ್ಡು ಸಿಗ್ತಾ ಇಲ್ಲ ಅನ್ನೋ ಬಾಧೆನೋ ಏನೋ ಗೊತ್ತಿಲ್ಲ ಸರ್, ತುಂಬಾ ಹೊಡೆದಿದ್ದಾರೆ ನಮ್ಮನ್ನು. ನನಗಲ್ಲಿ ಲೋಕಲ್ ಜನ ಬಂದಿಲ್ಲ ಅಂದರೆ ನನ್ನ ನಿನ್ನೆ ಸಾಯಿಸ್ಬಿಡೋರು ಸರ್. ಸಾಯಿಸ್ಬಿಡಿ ಇವಳಂತಾನೆ ಮಾತಾಡಿನೇ ಹೊಡೆದಿದ್ದಾರೆ. ಸಿ ಸಿ ಕ್ಯಾಮ್ರಾಗಳಿದೆ, ಬೇಕಂದರೆ ಅವ್ರು ಚೆಕ್ ಮಾಡ್ಕೊಳ್ಳಿ ಪೊಲೀಸವರು. ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಬೇಕು ಸರ್, ಇಲ್ಲಾಂದರೆ ನನಗೆ ಹೊರಗೆ ಓಡಾಡೋಕ್ಕೆ ಬಿಡೋದಿಲ್ಲ ಅವರು. ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಿದ್ದೀನಿ, ಇಲ್ಲೂ ತುಂಬ ಇದಾಗ್ತಿದೆ ಅಂತೇಳಿ ಇಟ್ಟೋರಿಗೆ ಬರ್ಕೊಡ್ತಿದ್ದಾರೆ ಸರ್.
ಎಲ್ಲೆಲ್ಲಿ ಹೊಡೆದಿದ್ದಾರೆ?
ಫುಲ್ ಮೈಯೆಲ್ಲ ಹೊಡೆದಿದ್ದಾರೆ, ತಲೆಗೆ ಹೊಡೆದಿದ್ದಾರೆ.
ಹೌದು, ಹೀಗೆ ಕಸದ ಮಾಫಿಯಾವನ್ನ ಮಾಡ್ತಾ ಇರ್ತಕ್ಕಂತಹವರು ಕಸವನ್ನ ತಡೆದಿದ್ದಕ್ಕೆ, ಆ ಲಾರಿಗಳನ್ನ ತಡೆದಿದ್ದಕ್ಕೆ ಆ ಹೋರಾಟವನ್ನ ಮಾಡ್ತಾ ಇದ್ದಂತಹ ಪ್ರಮೀಳಮ್ಮ ಮತ್ತೆ ಅವರ ಸ್ನೇಹಿತರುಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಒಂದು ಸಂಬಂಧ ಈ ಒಂದು ಹಲ್ಲೆ ನಡೆದದರ ಬಗ್ಗೆ ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಕಸ ನಮ್ಮ ಗ್ರಾಮದ ಬಳಿ ಒಂದು ಕ್ವಾರಿ ಇದೆ, ಕಲ್ಲಿನ ಕ್ವಾರಿ. ಆ ಕಲ್ಲಿನ ಕ್ವಾರಿಗೆ ಈ ಪ್ಲಾಸ್ಟಿಕ್ ವ್ಯರ್ಥ ಪದಾರ್ಥಗಳನ್ನ ತಗೊಂಬಂದು ಡಂಪ್ ಮಾಡ್ತಾಯಿದ್ರು. ಆ ಡಂಪ್ ಮಾಡಿ ಬೆಂಕಿ ಹಚ್ಬಿಡ್ತಾಯಿದ್ರು. ಆ ಬೆಂಕಿ ಹಚ್ಚಿದಾಗ ನಮ್ಮ ಲೇಔಟ್ನ ಮತ್ತು ಮೈಲ್ಸಂದ್ರ, ಬಿಟ್ಸಂದ್ರ ಮತ್ತು ಬೇಗೂರು, ಬೆಟ್ಟದಾಸನಪುರ ಅಕ್ಕಪಕ್ಕ ಗ್ರಾಮಗಳು ಮತ್ತು ಲೇಔಟ್ಗಳು ಯಾವ್ದ್ಯಾವ್ದಿದೆ ಅಲ್ಲೆಲ್ಲ ಹೊಗೆ ಕವಿದು ಜನಗಳಿಗೆ ಆ ಉಸಿರಾಟಕ್ಕೆ ಭಾಳ ಪ್ರಾಬ್ಲಮ್ ಇತ್ತು. ಸರಿ, ನಾವೇನು ಮಾಡೋದು, ಇದನ್ನು ಹೆಂಗಾದ್ರೂ ಮಾಡಿ ಸ್ಟಾಪ್ ಮಾಡಬೇಕು ಅಂತ ಹಲವಾರು ಇಲಾಖೆಗಳಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ. ಪೊಲೀಸ್ ಸ್ಟೇಷನ್ನು, ಗ್ರಾಮ ಪಂಚಾಯತಿ ಎಲ್ಲ, ಆಮೇಲೆ ಪೊಲ್ಯೂಷನ್ karnataka ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರಿಗೆಲ್ಲ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೆ ಉಸಿರಾಡೋಕ್ಕಾಗ್ತಾ ಇಲ್ಲ, ಮತ್ತು ಅಂತರ್ಜಲ ಎಲ್ಲ ಮಲಿನವಾಗ್ತಾ ಇದೆ, ಅಲ್ಲಿರೋ ಬೋರ್ವೆಲ್ಗಳಲ್ಲಿ ಬೋರ್ ಆನ್ ಮಾಡಿದ್ರೆ ಕೆಂಪು ಕಲರ್ ನೀರು ಬರ್ತಾ ಇದೆ. ಸಂಜೆ ಒಂದು ಗಾ ಒಂದು ಟಿಪ್ಪರ್ ಲಾರಿನ ಹಿಡಿದ್ಬಿಟ್ಟು ಇಟ್ಕೊಂಡಿದ್ರು ಇವರು ಪ್ರಮೀಳಮ್ಮ ಅವರು. ಸರಿ, ನಾನು ಬಂದೆ. ಆಮೇಲೆ ಸ ನನ್ನನ್ನು ಕರೆದ್ರು. ಆ ಗಾಡಿ ಬೀಗದ ಕೀನ ಕಿತ್ಕೊಂಡು ಇಟ್ಕೊಂಡಿದ್ರು. ಇಟ್ಕೊಂಡಿದ್ದಾಗ ನಾವಿಬ್ಬರು ಮಾತಾಡ್ತಾ ಇದ್ದು. ಆಮೇಲೆ ಪೊಲೀಸ್ನವ್ರಿಗೆ ಮಾಹಿತಿ ಕೊಟ್ಟರು. ಪೊಲೀಸ್ನವರು ಬರೋದ್ರ ಒಳಗಡೆ ಏನು ಮಾಡಿದ್ದಾರೆ, ಅವರು ಕುಟುಂಬದವರೆಲ್ಲ ಬಂದು ನಮ್ಮ ಮೇಲೆ ದಾಳಿ ಮಾಡಿ ಪ್ರಮೀಳಮ್ಮ ಅವ್ರಿಗೆ ಜಾಸ್ತಿ ಹೊಡಿತಾ ಇದ್ರು, ತುಳಿತಾ ಇದ್ರು. ನಾನು ಅವ್ರನ್ನ ಬಿಡ್ಸಕ್ಕೆ ಹೋದೆ. ಬಿಡ್ಸಕ್ಕೆ ಹೋದಾಗ ನೀನು ಯಾವನು ಬಿಡ್ಸಕ್ಕೆ ಅಂದ್ಬಿಟ್ಟು ನನಗೂ ಒಂದು ಹತ್ತರಿಂದ ಹದಿನೈದು ಜನ ದಾಳಿ ಮಾಡಿದ್ದಾರೆ. ಯಾರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ತಲೆಗೆ ಹೊಡೆದಿದ್ದಾರೆ, ಆಮೇಲೆ ಮೂಗಿನ ಮೂಳೆ ಮುರಿದಿದೆ ನಂದು. ಇವಾಗ ಡಾಕ್ಟರ್ ಹತ್ರ ಬ- ಬಂದಿದ್ದೀವಿ. ಎಕ್ಸ್ರೇ ಮಾಡಿದಾಗ ಮೂಗಿನ ಮೂಳೆ ಮುರಿದಿದೆ ಅಂತ ಹೇಳ್ತಾರೆ. ಭಾಳ ಬ್ಲೀಡಿಂಗ್ ಆಯಿತು. ನನಗೂ ಒಂದು ಒಂದು ಒಂದೂವರೆ ಲೀಟ್ರಷ್ಟು ರಕ್ತ ಹೋಯ್ತಲ್ಲೇನೆ. ಆ ರೋಡಲ್ಲಿ ಹಂಗೆ ಬಿದ್ದಿದೆ ಆ ರಕ್ತ, ಅದು ನೀವು ರೆಕಾರ್ಡ್ ಮಾಡ್ಕೊಬೋದು. ಅದೇನೋ ಅಂತೋನಿ ರಾಜ್ ಅಂತ ಹೇಳ್ತಾರೆ ಸರ್. ನನ್ಗೆ ಅಷ್ಟು ಮಾಹಿತಿ ಇಲ್ಲ. ನಾನು ಈ ಗ್ರಾಮಕ್ಕೆ ಹೊಸದಾಗಿ ಬಂದಿರೋನು. ನಾನೊಬ್ಬ ಸ್- ಸಮಾಜ ಸೇವೆಯಲ್ಲಿ ನಾನು ಭಾಗಿಯಾಗಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನನಗೆ ಸಮಾಜ ಅಂದರೆ ನಾನು ಒಬ್ಬ ಸಮಾಜ ಸೇವಕನ ಮೇಲೆ ದುಷ್ಕರ್ಮಿಗಳು ಈ- ಈ ರೀತಿ ದಾಳಿ ಮಾಡಿದ್ದಾರೆ. ನಾನು ನನಗೋಸ್ಕರ ಎಲ್ಲೂ ನಾನು ಆ, ಹೋರಾಟ ಕೇಳಲಿಲ್ಲ, ಮಾಡ್ದವನಲ್ಲ.
ಈ ಒಂದು ಹೋರಾಟಗಳು ಮುಂದಿನ ದಿನಗಳಲ್ಲಿ ಯಾವ ಹಂತ ತಲುಪುತ್ತೆ ಎನ್ನುವಂಥದ್ದು ಇಲ್ಲಿನ ಜನರ ಕುತೂಹಲ ಆಗಿದೆ. ಜೊತೆಗೆ ಈ ಒಂದು ಕಸದ ಮಾಫಿಯಾವನ್ನ ನಿಲ್ಲಿಸದಿದ್ದಲ್ಲಿ ಇಲ್ಲಿ ಸುತ್ತಮುತ್ತಲಿನ ನಾಗರಿಕರ ಬದುಕು ಮೂರಾ ಬಟ್ಟೆ ಆಗತ್ತೆ. ಈ ಒಂದು ಹೋರಾಟದಲ್ಲಿ ಇನ್ನು ಯಾರೆಲ್ಲ ಪಾಲ್ಗೊಳ್ತಾರೆ ಮತ್ತು ಇದನ್ನ ತಡೆಯೋದಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.